ಇಲ್ಲಿ ನೋಡ್ರಿ, ಇಲ್ಲಿ ಚುಕ್ಕಿ ಕಾಣಿಸತ್ತಾವ ಎಲ್ಲರಿಗೂ? ಎಷ್ಟದಾವ? ಅದಾವ ಇಲ್ಲ? ಇವನ್ನ ಕೈಯನ್ನ ಎತ್ತದೆ ಈ 9 ಚುಕ್ಕಿಗಳನ್ನ ಜೋಡಿಸ್ಬೇಕು. ಏನ್ ಮಾಡ್ಬೇಕು? ಕೈ ಎತ್ತಂಗಿಲ್ಲ. ನೀವು ಈ ಚುಕ್ಕಿ ಬರೇ ಇಷ್ಟ್ರೊಳಗ ಮಾಡ್ಬೇಕಂತಿಲ್ಲ, ಈ ಕಡೆ ಹೊರಗೆ ಒಯ್ರಿ, ಆ ಕಡೆ ಒಯ್ರಿ, ಎಲ್ಲಿ ಹೊರಗೆ ಒಯ್ತೀರಿ ಒಯ್ರಿ. ಬಟ್ ಏನ್ ಮಾಡ್ಬಾರ್ದು? ಕೈಯನ್ನ ಎತ್ತಬಾರ್ದು. ಎಲ್ಲಾ ಚುಕ್ಕಿ ಜಾಯಿಂಟ್ ಆಗ್ಬೇಕು. ಅಲ್ಲಿ ನಾಲ್ಕೇ ನಾಲ್ಕು ಸರಳ ರೇಖೆಗಳಿದ್ದು ಎಲ್ಲಾ ಚುಕ್ಕಿಗಳು ಒಂದಕ್ಕೊಂದು ಜಾಯಿಂಟ್ ಆಗಿರ್ಬೇಕು. ಇದನ್ನ ನೆನಪಿಟ್ಕೊಳ್ಬೇಕು. ನಾಲ್ಕೇ ನಾಲ್ಕು ಸರಳ ರೇಖೆ ಬೇಕು. ಐದ್ ಮಾಡ್ತೀನಿ ಅಂದ್ರೆ ನಡೆಯಂಗಿಲ್ಲ, ಮೂರಾದ್ರೂ ನಡೆಯೋದಿಲ್ಲ. ಮಾಡ್ಸೋದೇನ ಫಾಸ್ಟ್. ಚುಕ್ಕಿಯ ಹೊರಗಡೆ ಹೋದ್ರೂ ನಡೀತದ. ಅದು ಜಾಯಿಂಟ್ ಆಗ್ಲಿಲ್ಲ, ಇಲ್ಲಿ ಉಳಿತಲ್ಲ, ಎರಡ್ ಕಡೆ ಗ್ಯಾಪ್ ಉಳಿತಲ್ಲ ನೋಡು. ಇದು ಗ್ಯಾಪ್ ಉಳಿತು, ಇದು ಗ್ಯಾಪ್ ಉಳಿತು, ಉಳಿಬಾರ್ದು. Try again. ಎಷ್ಟು ಲೈನ್ ಸರಳ ರೇಖೆ ಅದು ನೋಡಪ್ಪ. ಈಗ ಆಲ್ರೆಡಿ ನಾಲ್ಕು ಆಗಿದಾವ, ಇನ್ನೂ ಒಂದು ಜಾಯಿಂಟ್ ಮಾಡೋದು ಉಳ್ದೈತಿ. ತಪ್ಪು. ಟ್ರೈ. ಒಂದು, ಎರಡು ಸರಳ ರೇಖೆ, ಮೂರು ಸರಳ ರೇಖೆ, ನಾಲ್ಕು ಸರಳ ರೇಖೆ. ಆಲ್ರೆಡಿ ತಪ್ಪಾಯ್ತು. ನಾಲ್ಕು ಸರಳ ರೇಖೆ ಒಳಗೆ ಮುಗ್ದಿರ್ಬೇಕು, ಚುಕ್ಕಿ ಯಾವುದು ಉಳಿಬಾರ್ದು. Try again. ಹಾ ಪ್ರಥಮೇಶ್, do fast. ಕೈಯನ್ನ ಒಟ್ಟ ಎತ್ತಬಾರ್ದು, ಕೈ ಎತ್ತಿದ್ರೆ ತಪ್ಪು. Try again. ಹಾ ಶಿವ, do fast. ಎಷ್ಟು ಸರಳ ರೇಖೆ ಅದು? ಈಗ ಆಲ್ರೆಡಿ ನಾಲ್ಕು ಆಗಿದಾವೆ, ಎಲ್ಲ ಕಡೆ ಗ್ಯಾಪ್ ಉಳಿತು ಎರಡು ಕಡೆ. ಹಾ ಮಾಡಪ್ಪ ರಜಾ, ಬಳೋತೈತೆ, ನಾರಿ ನಾರಿ ಮಾಡತಿ ನೋಡು. ಚುಕ್ಕಿ ಉಳಿತು, ಐದು ಸರಳ. ಹಾ do Deepa fast. ಕೈ ಎತ್ತಬಾರ್ದು, ತಪ್ಪು. ಕೈ ಎತ್ತಿದ್ರೆ ತಪ್ಪು. Next try again. ಕೈ ಎತ್ತಂಗಿಲ್ಲ. ನಿಮಗೆ ಕ್ಲೂ ಕೊಟ್ಟೆನ್, ಚುಕ್ಕಿಯ ಹೊರಗಡೆ ಇಂದ ನೀವು ತಗೊಂಡ್ರೆ ನಡೀತೈತೆ ಅಂತ. ನಾಲ್ಕು ಅದು ಅಕ್ಕ ಆಲ್ರೆಡಿ ನಾಲ್ಕು ಸರಳ ರೇಖೆ ಅದು ಇಲ್ಲ, ಐದನೇ ಸರಳ ರೇಖೆ ಹೊಡೆಯಕ್ಕೆ ಅವಕಾಶನೇ ಇಲ್ಲ. ಹಾ ಸ್ಟಾರ್ಟ್ ಋತು. 1 2 3 4 5, ಅಲ್ಲಿ ಮ್ಯಾಲ ಗ್ಯಾಪ್ ಉಳಿತು. ಪ್ರೀತಮ್ ನೋಡ್ರಿ, ನಾಲ್ಕು ಅದು ಗ್ಯಾಪ್ ಉಳಿತು. Try again. Ritu, you also try again. Rajalakshmi ನೋಡು, ಎಷ್ಟು ಸರಳ ರೇಖೆ? ಏನು ಶರಣಂಗ್ ಎಟ್ಟದು ನೋಡ್ರಿ ಇಲ್ಲಿ. 1 2 3 4 5 ಸರಳ ರೇಖೆಗಳದು ನೀನು. ವಿನಾಯಕ 3. ಕೈ ಎತ್ತಂಗಿಲ್ಲ, ತಪ್ಪು. ಕೈ ಎತ್ತಿದ್ರೆ ತಪ್ಪು. ಮಾಡ್ಸಾಕ್ಷಿ 2 3 4 5. ಎಷ್ಟದು ನೋಡೋ ಸರಳ ರೇಖೆಗಳು ಐದದು. ನೀ ಮಾಡಿದ್ದೇನೋ ಭಾಳ ಸರಿ ಐತೆ, ಆದ್ರೆ ಏನಾಯ್ತು? ಸರಳ ರೇಖೆಗಳು ಐದದು ಅಲ್ಲ? ಹಾ try Pajju. Wait, I will come. 2 3 4 5 ಸರಳ ರೇಖೆ, 6 ಸರಳ ರೇಖೆ, ತಪ್ಪಲ್ಲ? 1 2 3 4 ಉಳಿತಲ್ಲ? Try again.
ಹೇಳ್ ನೋಡ್ರಿ. ಆಯ್ತಾ? ಎರಡು ಸರಳ ರೇಖೆ, ಮೂರು ಸರಳ ರೇಖೆ, ನಾಲ್ಕು ಸರಳ ರೇಖೆ. ಜಾಯಿಂಟ್ ಐತಲ್ಲ? ಓಕೆ, ಗೋ. ಕೈ ಊಟಕ್ಕೆ ಹೋಗ್ಬಿಡ್ರಿ ಎಲ್ಲಾರು.